ಹೌದು ಹೌದು ಹೌದು, ಬಹಳ ಚಂದ ಕಂಡಿಡ್ದು ನೋಡು.
ಹ್ಮ್ ಹ್ಮ್
ಅಲ್ಲಪ್ಪ, ಯಾಕೋ ಮಾರಿ ಒಂಥರ ಕರ್ಗಾಗ್ಬಿಟ್ಟತಿ
ನಿನಗ ಮಕ ಒಂದ ಕಾಣಕತ್ತೈತಿ,
ಮತ್ತ?
ಬೆಳ್ಳಗೇನು ಉಳ್ದೇ ಇಲ್ಲ, ನಾವು ಎಲ್ಲ ಕರ್ಗಾಗಿ ಹೋಗ್ಯಾವ ನಮ್ಮ.
ಅಯ್ಯೋಪ್ಪ, ಏನಪ್ಪ ಮಕ್ಕಳ ತ್ರಾಸೇನೋ
ಯಾವ ಮಕ್ಕಳ್ರಿ ಮಂಗ್ಯಾನ ಮಕ್ಕಳು? ನಮಗ ತಿನ್ನಾಕ ಕೂಳಿಲ್ಲ, ಮತ್ತ ಅವನ್ನೆಲ್ಲ ಸಾಕೊಂತ ಕುಂದ್ರ ನಾವು.
ಅಂದ್ರ ನಿನಗ ಮಕ್ಕಳು ಹಾಗೇ ಇಲ್ಲ.
ಇಲ್ರಿ ಪಾಪ ಏನೂ ಆಗಿಲ್ಲ.
ಬಾಳ ಮರಗಾಕ್ ಹೋಗಬೇಡ,
ಹ್ಞೂನ್ರಿ.
ಬಾಳ ಮರಗಾಕ್ ಹೋಗಬೇಡ. ನಿನಗ ಮರಕ್ ಬತ್ತಂದ್ರ ನನಗೂ ಮರಗಾಗ್ತತಿ.
ಹ್ಮ್ ಹ್ಮ್
ಯಾಕಪ್ಪ ಅಂತಂದ್ರ ನಿನ್ನ ಹುಟ್ಟಿಗೆ ಮೂಲ ಪೀಠಿಕೆ ಹಾಕಿದ್ದೇ ನಾನು.
ನನ್ನ ಹುಟ್ಟಿಗೆ ಮೂಲ ಪೀಠಿಕೆ ಹಾಕಿದವರು ಹಾಗಾದ್ರೆ ನಾನು ಜಾರಣಿಯ ಮಗನೇ.
ನಾನು
ಛೇ! ಮಲಗಿರುವ ನಾಯಿಯನ್ನು ಬಡಿದೆಬ್ಬಿಸಬಲ್ಲೆ, ಹರಿಯುವ ನೀರನ್ನು ಘಾಟ ಘಾಟನೆ ಕುಡಿಯಬಲ್ಲೆ, ಗಗನದಲ್ಲಿರುವ ನಕ್ಷತ್ರಗಳನ್ನು ಕಿತ್ತು ನನ್ನ ಚಟಿಯ ಗುಂಡಿಗಳಾಗಿಸಬಲ್ಲೆ. ಆದ್ರೆ ಈ ಮಾತ್ರ ನಿಂದೆಯನ್ನು ಮಾತ್ರ ನಾನು ಸಹಿಸಲಾರೆ. ಎಲ್ಲ ಎಲ್ಲವೋ ದುರ್ಪಿತನೇ ನೀನು.
ನಾನು ನಿಮ್ಮಪ್ಪ.
ನಮ್ಮಪ್ಪ ಐ ನಮ್ಮ ಮುದಿ ಕೇಳಿ ಲಂಗ ಕೊಟ್ಟಕಂತ ನೋಡು. ನೀ ಮುದೋಡಿ ದೇವನಂತ ಮಗ ಅದನ್ನ ಏನು ಊರೊಳಗ ಆಶ್ರಮದಾಗ ಇರ್ತಿಯಲ್ ಬಾ. ಮನ್ಯಾಗ ನಿಮ್ ಸೊಸಿ ಇರ್ತಾಳೆ, ಮೆತ್ ಮೆತ್ತಗ್ ತಿನ್ನೋದು, ಮೆತ್ ಮೆತ್ತಗ್ ಇಡೋದು, ಮೆತ್ ಮೆತ್ತಗ್ ತಿನ್ನೋದು.
ಅದು ಹಂಗಲ್ಲೋ, ನಿಮ್ಮಪ್ಪ
ನೀ ಅದು ಹಂಗಿಲ್ಲ ಹಿಂಗಿಲ್ಲ, ನಿಮ್ಮ ಅವನು ಸರಳ ಹೇಳ್ಬೇಕು. ಎಲ್ಲೆಲ್ಲಿ ಪ್ಲಾಟ್ ಮಾಡಿ ಎಲ್ಲೆಲ್ಲಿ ಎಟ್ಟೆಟ್ಟು ಎಕರೆ ಹೊಲ ಐತಿ ಸರಳ ಹಚ್ಬೇಕು. ಹಿರಿ ಮಗ ನಾನು.
ನಿಮ್ಮಪ್ಪ ನಾನು.
ಅದ ನಮ್ಮ ಅಪ್ಪನ ನೀನು.
ಅಯ್ಯೋ, ಅದು ಹಾಗಲ್ಲಪ್ಪ. ಆ ವಿವರವಾಗಿ ಬಿಡಿಸಿ ಹೇಳ್ತೀನಿ, ಕೇಳಿಸ್ಕೋ.
ಅದೇ ಹೇಳಿದ್ರಲ್ಲ ನಿನ್ನ ನಮ್ಮ ಅಪ್ಪನ ನೀವು ಅಂತ.
ಅಲ್ಲಲ್ಲಲ್ಲ, ನಿಮ್ಮಪ್ಪ ನಾನು ಚಡ್ಡಿ ದೋಸ್ತ್.
ಓ ನಮ್ಮಪ್ಪ ನೀವು ಚಡ್ಡಿ ದೋಸ್ತರ.
<laughs>
ಆಮ್ಯಾಗ ನಮ್ಮಪ್ಪ ಮನ್ಯಾಗಿಲ್ಲಾರ್ದಾಗ ನೀನ ನಮ್ಮಪ್ಪ. ಹಾಕಿರ್ತಾವ ಹಾಕಿರ್ತಾವ ಒಮ್ಮೊಮ್ಮೆ ದೋಸ್ತಾಗ ಹಾಕಿರ್ತಾವ. ಎಡವಿರ್ತಾನ ಮನುಷ್ಯ, ಎಡವಿದ್ದ ನಾನು ತಡಬೇಕಷ್ಟ.
ಹಂಗಲ್ಲೋ, ನನ್ನ ಮಾತು ಕೇಳಿಸ್ಕೊಳ್ಳೋ ದಡ್ಡ.
ಹ್ಮ್
ಅದು ನಿಮ್ಮಪ್ಪ ಸಣ್ಣವಿದ್ದಾಗ ನಾವಿಬ್ರು ದೋಸ್ತರಂತ ಹೇಳ್ದೆ.
ಹಾ ಹಾ ಹಾ
ಅದಾದ ಮೇಲೆ ಅವನು ಬರ್ತಾ ಬರ್ತಾ ಮದುವೆ ವಯಸ್ಸಿಗೆ ಬಂದ.
ಯಾಕೆ
ಯಾಕಂತ ಕೇಳಬೇಡ, ಪ್ರಕೃತಿ ಪ್ರಕೃತಿ ದತ್ತವಾಗಿ ಮದುವೆ ವಯಸ್ಸಿಗೆ ಬಂದ.
ಬಂದ ಬಂದ
ಆಮೇಲೆ ನಿಮ್ಮ ಅಪ್ಪನ ಅಪ್ಪ ಅಂದ್ರೆ ನಿಮ್ಮ ಅಜ್ಜ, ಅವ ನಿಮ್ಮ ಅಪ್ಪನ ಹತ್ರ ಹೋಗಿ, ನೋಡ ಮಗನೇ, ನಿನಗೆ ಮದುವೆ ಮಾಡಿಸ್ತೀನಿ, ಮದುವೆ ಆಗು ಅಂದ.
ಅಂದ್ರೆ ನಮ್ಮ ಅಜ್ಜ. ಹಾ ಹಾ ಹ್ಮ್
ಅದಕ್ಕೆ ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಮಾತು ಸುತಾರಾಮ ಕೇಳಲೇ ಇಲ್ಲ.
ಹೌದಾ?
ಹ್ಮ್ ಆಮ್ಯಾಲ ನಿಮ್ಮ ಅಜ್ಜ ನನ್ನ ಹತ್ರ ಬಂದು, ನೋಡಪ್ಪ ಪಂಡಿತ, ಅವ ನಿನ್ನ ಚಟ್ಟಿ ದೋಸ್ತು, ಅವನಿಗೊಂದು ಮಾತು ಹೇಳು ಮದುವೆ ಆಗಾಕ ಅಂದ.
ಹ್ಮ್ ಹಾ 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 ಹ್ಮ್
ಆಮ್ಯಾಲ ಸೀದಾ ನಿಮ್ಮ ಅಪ್ಪನ ಹತ್ರ ಹೋಗಿ, ನಾನು ಮದುವೆ ಆಗುವಂತೀನಿ, ಅವ ಒಲ್ಲೆ ಅಂತ, ಅವ ಒಲ್ಲೆ ಅಂತಾನ, ಅವ ಒಲ್ಲೆ ಅಂತಾನ.
ನೀವು ಆಗುವಂತ ನೀವು ಆಗುವಂತ ಅಂದ್ರೆ ನಮ್ಮಪ್ಪಗೆ ಮದುವೆ ಆಗೋ ಮನಸ್ಸು ಇರ್ಲಿಲ್ಲ.
ಹ್ಮ್
ನಮ್ಮಪ್ಪ ಮದುವೆ ಆಗೋದು ನಿಮ್ಮ ನಿನಗೆ ಬೇಕಾಗಿತ್ತು.
ಹೌದು ಹೌದು ಹೌದು, ಆ
ಹಂಗ ಹಿಂಗ್ ಮಾಡಿ ಒಟ್ಟು ಸಂಸಾರಕ್ಕೆ ನೂಕ್ಬೇಕು ಅನ್ನೋರಿ ನೀವು.
ಹೌದು ಹೌದು, ಒಪ್ಪಿಸ್ದೆ ಒಪ್ಪಿಸ್ದೆ.
ಹ್ಞೂ ಒಪ್ಸಿರ್ತೀನಿ. ಹಾಂ ಹ್ಞೂ ಏನು?
ಆಮ್ಯಾಲ ಇನ್ನೊಂದು ಗುಟ್ಟು ಗೊತ್ತೇನು ನಿನಗೆ? ನಿಮ್ಮ ಅಮ್ಮನ್ ನೋಡಿದ್ ನಾನ ಮೊದಲ.
ಅನ್ನ ಅಂದ್ರ ಮೊದ್ಲು ಇವನಿಗೆ ಯಾರು ಅನುಕೂಲ ಆಕಾರ ನೋಡೇ ಕಟ್ಟ್ಯಾನವ.
ಹೌದು ಹೌದು. ಏ ಹಂಗಲ್ಲಪ್ಪ, ಕನ್ಯಾ ಪರೀಕ್ಷೆಗೆ ಹೋದಾಗ ನಿಮ್ಮಮ್ಮನ್ನ ಮೊದಲು ನಾನೇ ನೋಡಿದ್ದು ಅಂತ ಹೇಳಿದೆ
ನಿನ್ನ ಹೆಣ ಎತ್ಲಿ ಬಾಯಿ ಬಿಟ್ಟು ಹೇಳದನ್ನ.
ನಾನು.
ನಿಮ್ಮ ಅವನ್ ನೋಡಿದ್ದು ನಾನ ಅಂದ್ರ ನಿಂತು ಹೊಯ್ಕೊಲ್ಲೇನ್ ನಾನು?
ಏನ ಬಾರಿಗೆಟ್ಟಿರಿ?
ಹ್ಞೂ, ಹಂಗಾಗೈತ್ರಿ ಅದು.
ಆಮ್ಯಾಲ ನಿಮ್ಮಪ್ಪ ನಿಮ್ಮ ಅವ್ವನ್ ನೋಡಕ್ ಹೋದಾಗ ಆಕಿ ನಿಮ್ಮ ಅಪ್ಪನ ಮದುವೆ ಆಗುದಿಲ್ಲ ಅಂತ ಹೇಳಿದ್ಲು.
ಹ್ಮ್ ಹಾಂ ನನಗೆ ಗೊತ್ತು ಎದಕ್ಕಂತಂತ.
ಹ್ಮ್ ಎದಕ್ಕ?
ಮಗ್ಳು ಸುಂದ್ರ ನೀ ಕುಂತಿ,
ಹೌದು ಹೌದು ಕರೆ. ಏ ಅಲ್ಲಲೇ,
ಶಾರುಖ್ ಖಾನ್ ಮಸೀದಿ ನೋಡ್ಬಿಟ್ಟಾಳ, ಸಲ್ಮಾನ್ ಖಾನ್ ಇಷ್ಟನ ಆಗವಲ್ಲ ಐಶ್ವರ್ಯ ಈಗ.
ಕರೆ ಕರೆ.
ಹ್ಮ್ ಹ್ಮ್
ನಾ ವಯಸ್ಸಿದ್ದಾಗ ಎಷ್ಟು ಕಠಾರೆ ವೀರ ಸುರಸುಂದರ ಆಗಿದ್ನ್ಯಪ್ಪ ಅಂತಂದ್ರ ಹಾ
ಹಾ ಹಂದ ನಾಯಿ ಹಂದಿ ಸಹಿತ ಲೈನ್ ಹೊಡಿತಿದ್ವಲ್ರಿ ನಿಮ್ಗೆ.
ಹೌದು ಹೌದು ಅವು ಬರ್ತಿ. ಏ ಅಲ್ಲಲೇ, ನಾಯಿ ಹಂದಿನ ಸೈಡಿಗೆ ಹಾಕಿ ಹಾದಿ ಒಳಗೆ ಬರೋ ಹುಡುಗಿಯರೆಲ್ಲ ನನ್ನ ಕಣ್ಣು ಹೊಡಿತಿದ್ರು.
ಹ್ಮ್ ಅವ್ರದೆಂತ ಟೈಮ್ ಸುಮಾರು ಇರ್ಬೇಕಂತೀನಿ ನಾನು.
ಹ್ಮ್ ನಮ್ಮ ವಂಶನ ಒಂಥರ ಬ್ರಹ್ಮಚಾರಿ ವಂಶ.
ಹ್ಮ್
ನಾವು ಒಂದು ಹುಡುಗಿಯರನ್ನು ಕಣ್ಣೆತ್ತಿ ನೋಡು ಮಕ್ಕಳ ಅಲ್ಲ.
ಹಾ ಹಾ ನೀವು ಉಳಿಸಿರ್ರಿ ಪುಣ್ಯಕ್ಕ.
ಹೌದು.
ನಮ್ಮಪ್ಪ ಮದುವೆ ಮತ್ತೆ ಹೆಂಗ್ ಮಾಡಿದ್ರಿ ಮತ್ತೆ?
ಆಮ್ಯಾಲ ನಿಮ್ಮ ಅವ್ವನ್ನ ನೋಡಾಕ್ ಹೋದಾಗ ಅವ್ರ ಮನೆ ಹತ್ರ ಒಂದು ಸಂದಿತ್ತು.
ಹ್ಮ್ ಹಾ
ಆ ಸಂಧಿ ಒಳಗೆ ಕರ್ಕೊಂಡು ಹೋಗಿ ನಿಲ್ಲಿಸಿ
ಇವ್ ನಾವು ಯಾವ ಸರ್ಕಲ್ ಬಿಟ್ರು ಅದ ಸರ್ಕಲಿಗೆ ಹೋಗ್ಕನಲ್ಲ ಅಂತೀನಿ ನಾನು. ನಿಲ್ಲಿಸಿ
ನಿಲ್ಲಿಸಿ ಬುದ್ಧಿ ಮಾತು ಹೇಳಿದೆ.
ಅದನ್ನ ಪೂರಾ ಮುಗಿಸೋ ನೀನ್ ಹೆಣ ಎತ್ಲಿ.
ಅಲ್ಲೋ ಹೇಳು ನಡಬಾರ್ಕ್ ನೀನ ತಂದು ಅಲ್ಲಾಡಿಸ್ತಿ, ಹೇಳು ಸ್ವಲ್ಪ ಸಮಾಧಾನ ಮಾಡ್ಕೋ.
ನಂದ ತಪ್ಪಾತೇನ್ರಿ ಇದು?
ಹೌದು.
ತೂಸ್ಗೋ ಮುಂದೆ ಹೇಳ್ರಿ.
ಹಾ, ಆಮೇಲೆ ಆಕಿ ಬುದ್ಧಿ ಮಾತು ಹೇಳ್ದೆ, ನೋಡವ್ವ ಹುಡುಗ ಚಲೋ ಮನುಷ್ಯ ಅದನ, ಆಕಿನ ಮದುವೆ ಆಗು ಅಂತ.
ಹ್ಮ್ ಹಾ ಅದ ಅದ ಚಲೋ ಮನುಷ್ಯ ಅದನ, ಚಲೋ ಮನುಷ್ಯನ ಮದುವೆ ಆಗ ಮುಂದಿಂದಕ್ಕೆ ನಾ ಎಲ್ಲ ಇರ್ತೀನಿ ಏನ್ರಿ?
ಆಕಿ ಒಪ್ಪಿಕೊಂಡು ಹೌದು ಹೌದು ಕರೆ ಹಂಗೆ ಹೇಳ್ದೆ.
ಅಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾ ಇರ್ತೀನ, ನೀ ಹಿರೇ ಮತ್ತೆ ಹೇಳಬೇಕಲ್ಲ.
ಹಾ ಹೇಳ್ದೆ ಹೇಳ್ದೆ.
ಹಾ
ಅವಾಗ ಆಕಿ ಒಪ್ಪಿಕೊಂಡು ಮದುವೆ ಆದ್ಲು.
ಆದ್ಲು ಹೋತು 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 ಅಕ್ಕ ಅವನು ಅವನು ಹೋತು.
ಮದುವೆ ಆಗಿ ಒಂದು ವರ್ಷ ಆತು, ಎರಡು ವರ್ಷ ಆತು, ಮೂರು ವರ್ಷ ಆತು, ನಾಲ್ಕು ವರ್ಷ ಆತು. ಒಟ್ಟ ನಿಮ್ಮ ಅಪ್ಪ ಅವಾಗ ಮಕ್ಕಳ ಆಗ್ಲಿಲ್ಲ.
ನಾಲ್ಕು ವರ್ಷ ಆದ್ರು ಮಕ್ಕಳಾಗಲಿಲ್ಲ, ಜೊತೆಗೆ ನೀ ಇದ್ರು.
ಹ್ಮ್ ಆಗ್ಲಿಲ್ಲ. ಹೌದೌದು, ನಾ ಇದ್ರೂ ಆಗ್ಲಿಲ್ಲ.
ಹಂಗಲ್ಲ, ಏ ಹಂಗಲ್ಲ, ನಮ್ಮಪ್ಪನ ಪ್ರಾಣ ಸ್ನೇಹಿತರಂತ್ರಿ ಏನಾದ್ರೂ ಮೈ ಮೇಲೆ ಬಿದ್ದು ಸಹಾಯ ಮಾಡ್ಬೋದಿತ್ತಲ್ಲ.
ಮಾಡದೆ ಇರಕ್ ಆಗ್ತೈತೇನು? ಆಮೇಲೆ ನಿಮ್ಮ ಅಪ್ಪಗೆ ನಾನು ಹೇಳ್ದೆ, ಬರೋ ಐತಾರ ಅಮಾಸಿ ದಿನ ರಾತ್ರಿ ಹನ್ನೆರಡು ಗಂಟೆಗೆ ನಿನ್ನ ಹೆಂಡತಿನ ಕರ್ಕೊಂಡು ನನ್ನ ಆಶ್ರಮಕ್ಕೆ ಬಾ ಅಂತ.
ಹ್ಮ್ ಹಾ ಪೂರಾ ಸೀರಿಯಸ್ ಆತಿಗ ಮ್ಯಾಟ್ರ್ ಇದು. ಗಜಮ ಮೊತ್ತೆ ಬಗೆಹರಿಸ್ಯಾನ ಮುಂದಲ್ಲಿ. ಈಗ ರಾತ ಈಗ ನೀ ನಮ್ಮಪ್ಪ ಅದೇ ರಾತ್ರಿ ಹನ್ನೆರಡು ಗಂಟೆ ನಮ್ಮವ್ವ ಬಂದಿರ್ತಾಳ, ಮುಂದೆ ಏನೇನು ಸೀನ್ ಇರ್ತಾವಲ್ಲಿ ಗೊತ್ತೈತಿ, ಮುಗಿಸ್ಬಿಡಿಲ್ಲೇ.
ಲೇ ದಡ್ಡ ಮುಂಡೆ ಗಂಡ, ಸ್ವಲ್ಪ ನೀನು ಹೇಳೋದ್ರ ಅರ್ಥ ಮಾಡ್ಕೋ.
ಕೈ ಮುಗಿತೀನಿ ಭಾಳ.
ನಾನು ಪೂರ್ತಿ ಚಿಂಬುಡ ಜನರ ಮುಂದೆ ವಿವರವಾಗಿ ಬಿಡಿಸಿ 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 ಹೇಳಬೇಕು.
ಇವತ್ತು ಚಿಮ್ಮುಡ್ ತುಂಬ ನನ್ನ ಹೆಸರು ಕೆಡಿಸ್ತಾನಪ್ಪ ಗೊತ್ತಾತ್ ನನಗ. ಬ್ಯಾಡ ಬಿಡ್ರಿ, ಮುಗಿಸ್ಬಿಡ್ರಿ.
ಆಮೇಲೆ ಅವತ್ತು ರಾತ್ರಿ ನಿಮ್ಮಮ್ಮ ಒನ್ ಟೂ three four five six ಅಂತ ಹೆಜ್ಜೆ ಇಟ್ಟುಕೊಂಡು ಸಾವಕಾಶ ಬಂದ್ಲು.
ಹ್ಮ್ ಹ್ಮ್ ಯಾಕ್ರಿ ನಮ್ಮ ಅವ್ವ ಕುಂಟಿದ್ಲೇನ್ರಿ?
ಏ ಹಂಗಲ್ಲೋ, ಮೆಲ್ಲ ಮೆಲ್ಲನೆ ಹಾ ಕಳ್ಳ ಹೆಜ್ಜೆ ಇಟ್ಕೋತ ಬಂದ್ಲು.
ಹಾ, ಬೆಕ್ಕಿನ ನಡಿಗೆ. ಹ್ಮ್
ಬರ್ತಿದ್ದಂಗ ನನ್ನ ಅಂತಃಪುರದ ಬಾಗಿಲ್ನ ನಿಧಾನಕ್ಕೆ ತೆಗೆದು
ಸೌಂಡ್ ಸೌಂಡ್ ಇಲ್ಲ, ಸೌಂಡ್ ಇಲ್ಲ, ಸೌಂಡ್ ಇನ್ನೊಮ್ಮೆ ತೆಗೀರಿ.
ಆ ಆ ಏ
ಯಾಕೆ ಬಾಗಿಲಿಗೆ ಗ್ರೀಸ್ ಹಚ್ಚಿರ್ಲಿಲ್ಲೇನ್ರಿ ನೀವು?
ಏ ಅದು ತಲೆ ತಲಾಂತರದ ಹಳಿ ಬಾಗಿಲು, ಜಂಗ್ ತಿಂದಿರ್ತಾವ, ಸ್ವಲ್ಪ ತೆಗಿಯುವಾಗ ಸೌಂಡ್ ಬರ್ತಾವ.
ಹಾ, ಆ ಜಂಗ್ ತಿಂದಿರ್ತಾವ ಹಳೆ ಬಾಗಿಲು. ಹಾಂ, ಸೌಂಡ್ ಬರೋಬ್ಬರಿ ಕೊಟ್ಟನಿಲ್ರಿ?
ಹಾ ಸೌಂಡ್ ಬರೋಬ್ಬರಿ ಕೊಟ್ಟಿ, ಬ್ಯಾಕ್ಗ್ರೌಂಡ್ ಸೌಂಡ್ ಮಸ್ತ್ ಕೊಡ್ತಿ ಬಿಡ್ಲೇನಿ.
ಬ್ಯಾಕ್ಗ್ರೌಂಡ್ ಕೊಟ್ಟು ಕೊಟ್ಟ ಸರಿಗಿನ್ರಿ ನಾ ಈಗ.
ಹೌದೇನು?
ಮುಂದ್ರಿ
ಆಮ್ಯಾಲ ನಿಮ್ಮ ಅವ್ವಗ ಒಂದು ಮಂಡ್ಲ ಹಾಕ್ಸಿ ಅದ್ರ ಮ್ಯಾಲ ಕುಂದ್ರಿಸಿ ಎಲ್ಲ ಬಿಚ್ಚಿದೆ.
ಏನೇನು ಬಿಚ್ಚಿ ಹೇಳ್ಬಿಡು ಪಾಪ, ಅವರು ಚಂದ ಕೇಳ್ಕೊಂಡ್ ಕುಂತಾರ.
ಲೇ ದಡ್ಡ ಮುಂಡೆ ಗಂಡ, ಜ್ಯೋತಿಷ್ಯದ ಗಂಟನ್ನ ಬಿಚ್ಚಿ ಅದರಲ್ಲಿರೋ ಮಂತ್ರನ ಹೇಳಿ ಅವಳಿಗೆ ನಾಗದೋಷ ಇತ್ತು.
ಯಾವುದು?
ನಾಗದೋಷ.
ಹಾ, ಇದು ಹಾ ಹಾ ಎಡಿ ಎತ್ತುತ್ತಲ್ಲ ಅದಾವದಿಲ್ರಿ?
ಹಾ ಹಿಂಗೆ ಹೆಡೆ ಎತ್ತಿ ಹಿಂಗೆ ಅಲ್ಲಾಡುತ್ತಲ್ಲ ಅದು, ಅದೇ ಅದೇ ಯಾವುದು ಅಲ್ಲಪ್ಪ, ಹಾ ಮನ್ಮುಖ ಹಾವು
ಹ್ಞೂ, ಮಣ್ಮುಖಾವ್ ಎಡಿ ಎತ್ತವಲ್ಲ ನಿಮ್ಮ ಕಡೆ.
ಎತ್ತವು ನಮ್ಮ ಕಡೆ ಎಲ್ಲ ಎತ್ತವು.
ನಮ್ಮ ಕಡೆ ಎರಡು ತಲೆ ಇದ್ದಿದ್ದು ನೋಡಿರ್ರಿಪ್ಪ, ಎಡಿ ಎತ್ತಿದ್ದು ಯಾವತ್ತೂ ನೋಡಿಲ್ಲ ನಾವು ಅದನ್ನ. ಹ್ಞೂ
ಆಮ್ಯಾಲ ಆ ದೋಷನ ಪರಿಹಾರ ಮಾಡಿ ಅವಳಿಗೆ ಈ ಮನ್ಮಥ ಕಾಮಾನಂದದ ಗೆರೆಯ ತಾಯ್ತವನ್ನ ಕಟ್ಟಿ ಕಳಿಸ್ದೆ. ಒಂಬತ್ತು ತಿಂಗಳು ಒಂಬತ್ತು ದಿನ ಆದ ಮೇಲೆ ನೀನು ಭೂಮಿಗೆ ಪತಕ್ಕಂತ ಉದುರಿದೆ. ಅದನ್ನೇ ಹೇಳಿದ್ದು, ನಿನ್ನ ಹುಟ್ಟಿಗೆ ಮೂಲ ಪೀಠಿಕೆ ಹಾಕಿದ್ದು ನಾನೇ ಅಂತ.
ಪಂಡಿತಪ್ಪ, ಅಂದಾಜು ನಿನಗೆ ಎಲ್ಲಿ ಒದ್ರ ಸಾಯ್ತಿ ನೀನು?
ನಿನಗೆ ಎಲ್ಲಿ ಒದಿಬೇಕನ್ನಿಸ್ತತಿ?
ಅಲ್ರಿ, ಎರಡ ಮಾತ್ನಾಗ ಈ ವಿಷಯನ ಮುಗಿತೈತಿ. ನಿಮ್ಮವ್ಗ ಮಕ್ಕಳಾಗಂಗ ಔಷಧಿ ಕೊಟ್ಟೆ, ಕಲಾಸ್ ಮುಗೀತು ವಿಷಯ. ಅದನ್ನೆಲ್ಲ ಬಿಟ್ಟು ನಿಮ್ಮ ಅಪ್ಪಂಗೆ ಹೇಳಿದೆ, ರಾತ್ರಿ ಕರಿಸಿದೆ ಅಂತ ಬಾಕ್ಲ ತೆಗೀತು, ಕುಂದ್ರಿಸಿದೆ, ಬಿಚ್ಚಿ. ನಾ ಎದಿನ ಹೊಡೆದಿದ್ನಿ, ಏನೇನು ಸೀನ್ ಆಗ್ಯೋ ನಾನು ಅಂತಂದು. ನಾ ಹ್ಞೂ ನೋ ಮಾರ ಹುಚ್ಚ.
ಮೊದಲ ನೀ ಯಾರು?
ಇದು ನಾ ನಮ್ಮ ಅಪ್ಪ ಹುಟ್ಟಿಲ್ಲ, ನಿಮ್ಮ ಮದನ ಕಾಮ ಅನ್ನೋದು ಗುಟಿ ಹುಟ್ಟಿದ್ ನನ್ನ ಮಗ.
ಆ ಗುಟ್ಟಿಗೆ ಹುಟ್ಟಿದ್ ನೋಡು.
ನಮ್ಮಪ್ಪಗೆ ಹೆಪ್ಪಲ್ ಮಾಡ್ರಿ, ನನಗೂ ಸ್ವಲ್ಪ ಹೆಪ್ಪಲ್ ಮಾಡ್ರಿ ಅದಂತಾರಲ್ರಿ,
ಹೆಪ್ಪಲ ಲೇ ದಡ್ಡ, ಅದು ಹೆಪ್ಪಲ ಅಲ್ಲ, ಹೆಲ್ಪ್ ಹೆಲ್ಪ್.
ಅದನ್ನ ಮಾಡ್ರಿ. ನನ್ನ ಹೆಂಡ್ತಿ ಕಿರಿ ಕಿರಿ ಭಾಳ ಆಗೈತ್ರಿ ನನಗೆ.
ಯಾಕೋ ಯಾಕೋ ಏನು ತ್ರಾಸ ಮಾಡಕತ್ತಾಳು?
ಏನ್ ತ್ರಾಸ ಏನ್ರಿ, ಮನ್ಯಾಗ ನಮ್ದು ಏನೂ ನಡೆಯಂಗಿಲ್ರಿ.
ಹಾ
ಊರವ್ರು ಇತ್ತಿತ್ಲಾಗ ಟಿವಿ ನೈನ್ ನೋಡ್ಬಿಟ್ಟಾರ, ಬ್ರಿಡ್ಜ್ ಮ್ಯಾಗ ಒದಿಯೋದು, ಊಟದಾಗ ವಿಷ ಹಾಕೋದು, ಕಾಶ್ಮೀರಿಗೆ ತೊಗೊಂಡು ಹೋಗಿ ಕಡಿಯೋದು ನೋಡ್ಬಿಟ್ಟಾರ.
ಅಯ್ಯೋ ಶಿವ, ಹೌದಾ?
ಇವನು ಹಂಗ ಮಾಡು ಮತ್ತು ಆ ಹೆದರಿಕೆಗೆ ನಾನು ನರ್ವಸ್ ಆಗ್ಬಿಟ್ಟೀನಿ. ಇವ್ರು ಮೊದ್ಲು ಮಾಟ ಮಾಡಿಸ್ತಿದ್ರಂತ್ರಿ.
ಮಾಟ
ನನ್ನ ಕರ್ಕೊಂಡೋಗಿ ನಾಯಿ ತಲೆ ಮ್ಯಾಗ ಮಾಟ ಮಾಡಿಸ್ಯಾರಿ ಇವ್ರು. ಅವ್ರು
ಲೇ, ಅವರು ನಾಯಿ ತಲೆ ಮೇಲೆ ಮಾಟ ಮಾಡಿಸಿದ್ರ ನಾವು ಕತ್ತಿ ತಲೆ ಮೇಲೆ ಮಾಟ ಮಾಡಿಸು.
ಮಾಡಿಸ್ರಿ. ಅವ್ನು ಅವ್ನು ಕುಂದ್ರಂದ್ರ ಕುಂದಿರ್ಬೇಕು, ನಿಂದ್ರಂದ್ರ ನಿಂದಿರ್ಬೇಕ್ರಿ ಆಕಿ.
ಅಯ್ಯೋ, ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ರ ನಿಂದ್ರಬೇಕು, ಮಲಗು ಅಂದ್ರ ಹಂಗ ಮಲಗಿ ಬಿಡಬೇಕು.
ಹಾ, ಅಷ್ಟಾದ್ರೆ ಸಾಕು.
ನಮಗ. ಇದಕ್ಕೆ ಎಷ್ಟು ಖರ್ಚಾಗ್ಬೋದ್ರಿ ಇದಕ್ಕ?
ಇದಕ್ಕೆ ಏನಿಲ್ಲಪ್ಪ, ಭಾಳ ಖರ್ಚಾಗಿಲ್ಲ.
ನೋಡ್ರಿಪ್ಪ, ಬಡವ ಮೊದ್ಲ ನಾನು.
ಏನು ಕಮ್ಮಿ, ಭಾಳ ಕಮ್ಮಿ ಖರ್ಚೈತೆ ಅದಕ್ಕೆ.
ಹಾಂ ಹಾಂ
ಒಂದು ಎರಡು ಲಕ್ಷ ರೂಪಾಯಿ ಆಗ್ತದೆ.
ಹಾಂ ಯಾ ಎಷ್ಟು?
ಒಂದು ಕಮ್ಮಿ ಎರಡು ಲಕ್ಷ ರೂಪಾಯಿ.
ಏ ನಿನ್ನ ಹೆಣ ಎತ್ಲಿ, ನನ್ನ ಮದುವೆನ ಆರ್ನೂರು ರೂಪಾಯಿದಾಗ ಮುಗ್ದೈತು.
ಫಸ್ಟ್ ನೈಟ?
ಅದಂತೂ ಇನ್ನೂ ಆಗೇ ಇಲ್ಲ, ಇನ್ನೂ ಖರ್ಚು ಎಷ್ಟು ಬರ್ತೈತೆ ಗೊತ್ತಿಲ್ಲ ಅದು.
ಓ, ಅದೇ ಸಮಸ್ಯೆ.
ಓ ಒಟ್ಟು ಎರಡು ಲಕ್ಷ ಹೋಲಿ ರೀ ಅವ್ನು, ಅದು ಯಾರ್ದೋ ಕಾಲ ಯಾರ್ದೋ ಜೀವ ಅಂತಾರಲ್ಲ, ಹೋಲಿ ಅವ್ನು.
ಹಾ
ನಂದು ಒಂದು ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಆಕಿ ಮೂಗಿಲೇ ನಡಿಬೇಕು ಬೋಳಿ.
ಹೊಡಿ ಒಂದು ಗಜ್ಜ.
ಬಂತಿ ನನ್ನ ಬಂಗಾರಿ ಗುಂಡ.
ಅದ್ಯಾಕ್ ನಿಂದು ಹುಗಳಕತ್ತಿ ನೀನ?
ಯಾರು ಹೊಗಳಕತ್ತಾರ ರವಿ? ಹಾ, ನಿನ್ನ ಇದು ಹೊಗಳಕತ್ತಿದ್ದೆ, ನನ್ನ ಹೆಂಡತಿ ಬಂಗಾರ ಗುಂಡ ಅದು ಅಂತಂದು.
ಹಾ ಹಾ, ಏನಂತಪ್ಪಿ? ಹ್ಮ್ ಹ್ಮ್
ಪಂಡಿತ್ರ ನನ್ನ ಹೆಂಡ್ತಿ ಅಂದಲ್ರಿ, ಈಕಿನ ನೋಡ್ರಿ, ಈಕೆ ಅವಿ ಪಂಡಿ ವರಿಸ್ಕೋ ಸೋರಕತ್ತೈತ್ ನೋಡು, ವರಿಸ್ಕೋ ಅದನ್ನ.
ಗುಂಡ್ಯ, ಯಾಕೋ ಇಷ್ಟೊಂದು ಸೋರಿತು?
ಆ ತಿಂಡಿ ಹೆಚ್ಚಾಗಿ ವಯಸ್ಸಾತಲ್ಲ, ಲಾವರಸ ಸ್ವಲ್ಪ ಇರ್ತೈತಿ, ಇದ್ದಿದ್ದನ್ನ ಜೋಪಾನವಾಗಿ ಇಟ್ಕೋ.
ಹಾ
ಆ ನಾನು ಹೇಳ್ತೇನಲ್ರಿ, ಈಕಿನ ನೋಡ್ರಿ, ಈಕೆ ಹೆಸರು ಬಂಗಾರಿ ಅಂತ.
ನಮಸ್ಕಾರ ರೀ.
ಬಂಗಾರಿ
ನೀ ಆ ನಮ್ನಿ ಮೂಡು ತಗೊಂಡು ಹೇಳ್ಬೇಡ, ಬಂಗಾರಿ ಅಷ್ಟೇ ಹೆಸರದು.
ಬಂಗಾರಿನ?
ಹಾ, ಇನ್ನಿಕ್ಕಿ ಗುಣರಿ ಊರ್ ಮುಂದಿನ ತಿಪ್ಪಿದ್ದಂಗ
ಹಾ ಓ
ತಿಪ್ಪಿ.
ಅಂದ್ರೆ ಗಲೀಜ್ ಅಂತ ತಿಳ್ಕೊಬೇಡ್ರಿ. ಅಲ್ಲ ಅಲ್ಲ, ಗಲೀಜ್ ಅಲ್ರಿ. ಈಗ ನೋಡ್ರಿ, ಈ ತಿಪ್ಪಿಗೆ ಏನಾದ್ರು ಕಸ ಕಡ್ಡಿ ಹಾಕಿದ್ರೆ ಬ್ಯಾಡ ಬ್ಯಾಡ ಅನ್ನತ್ತೇನ್ರಿ.
ಇಲ್ಲ
ಹಂಗ ನನ್ನ ಹೆಂಡತಿಗೆ ಒಂದು ಕರ್ಗನ್ರಿ, ಬೆಳ್ಳಗನ್ರಿ, ಒಂದು ಹೊಡೀರಿ ಬಡೀರಿ, ಒಟ್ಟಾಗಿಲ್ಲ ಎಲ್ಲ ಒಳಗ.
ಲೇ ಗುಂಡ, ನಮ್ಮ ಆಶ್ರಮದಾಗ ಆರು ತಿಂಗಳಿಂದ ಕಸ ಬಹಳ ಸ್ಟಾಕ್ ಐತಿ, ಅದನ್ನ ತಂದ ಹಂಗ.
ನಮ್ಮ ಮನ್ಯಾಗ ಸ್ಟಾಕ್ ಆಗಿ ಆರು ವರ್ಷ ಆತ್ಯಪ್ಪ, ನಮಗ ಹಾಕ ಕೊಡವಳ್ಳಕಿ.
ಹಾ
ನೀ ಅಲ್ಲಿಂದ ಕುಂಟಗಾಲ್ ತೊಗೊಂಬರ್ತೇನೆ ಕಸ ಹಾಕಕ. ಹಿಂದಕ್ಕಿದ್ರಲ್ಲವಿ?
ಹಾ ಪಂಡಿತ್ರ, ಹಿಂದ
ಹ್ಮ್.
ಓ
ಅಲ್ಲ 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 ಅಲ್ಲ, ಅವ್ರು ಪ್ರೌಂಟ್ ಮಾಡೋರಲ್ರಿ.
ಹಾ
ಒನ್ಸಪ್ಪನೇ ಅಪ್ಪನ್ ನಿಮ್ಮ ಅಪ್ಪನ ಟೈಮ್ ಆದಿ ಕಾಲದಲ್ಲಿ
ಓ ಒಂದಾನೊಂದು ಕಾಲದಲ್ಲಿ.
ಹಿಂದ್ರಕ್ಕಿದ್ರಲ್ರಿ ಸೀತಾ, ತಾರಾ, ಮಂಡೋದರಿ, ದ್ರೌಪದಿ, ಅಹಲ್ಯ, ಪಂಚಕನ್ಯರು.
ಅಹಲ್ಯ. ಹ್ಮ್ ಹ್ಮ್ ಏ ಹಿಂದಕ್ಕಿದ್ರಲ್ರಿ ಸೀತಕ್ಕ, ತಾರಕ್ಕ, ಮಂಡಕ್ಕ, ಚಂಡಕ್ಕ, ಪುಂಡಕ್ಕ.
ಓ ಓ ಅದೇ ಸೀತಾ, ಮಂಡೋದರಿ, ತಾರಾ, ಅಹಲ್ಯೆ,
ಏ ಏ ಏ ಬೀಳ್ತ ಗೆಬ್ಬಿ ಬೀಳುತ್ತ ನೋಡಿ. ಯಾಕ ಯಾರವ್ರು?
ಪಂಚಕನ್ಯೆಯರು.
ಮತ್ತೆ ನಿಮ್ಮ ಮನೆ ಕಸ ಮುಸುರಿಗೆ ಬಂದಿದ್ರಿ ಏನು ಒನ್ ಟ್ಯಾಕ್ಸಲ್ಲಿ ಕರಿತಿಲ್ಲ. ರೆಸ್ಪೆಕ್ಟ್ ಕೊಡೋ ಹೆಣ್ಮಕ್ಳಿಗೆ ಸೀತಕ್ಕ, ತಾರಕ್ಕ, ಮಂಡಕ್ಕ ಅನ್ನು.
ಸೀತಾ ಅಂತೀನಿ.
ಏ ನಿಂದೇನೋ ತುಂಬೆ ಬಂದೈತಿ ಇವತ್ತು ನನ್ಕ
ಏ ಆತಪ್ಪ, ಸೀತಕ್ಕ, ತಾರಕ್ಕ, ಮಂಡಕ್ಕ, ಪಾಂಗ್.
ನೋಡ್ರಿ. ಅವ್ನು ಬಾಯಾಗ ಮುಳು ಮುರ್ದಂಗೆ ಮಾಡ್ತಾನ, ಹಂಗ ಅಕ್ಕ ಬರ್ಬೇಕಂದ್ರ ಅವು.
ಆದರೂ ಇವರು
ಇವರೆಲ್ಲ ಏನು ಏನು ನನ್ನ ಹೆಂಡತಿ ಮುಂದ ಒಂದ್ ನರ್ಜ್ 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 ಇದ್ದಂಗ.
ಅವ್ವ
ನರ್ಜಿತ್ತಲ್ಲಿ
ಹೊಡಿಬೇಡು, ಇಲ್ಲಿ ಮಂದಿ ಭಾಳ ವಾಸ ಮಾಡಿರ್ತಾರ, ಅವ್ರಿಗೆ ಒಂದ ಸಮನ ತ್ರಾಸ.
ಬಿಡುವಪ್ಪ, ಇಲ್ಲೇ ಹೋಗೋದಿಗಿದೆ.
ಇನ್ನು ನನ್ನಂತ ಪತಿವ್ರತೆ ಮೂರು ಲೋಕದಾಗ ಎಲ್ಲೆಲ್ಲೂ ಇಲ್ಲ.
ಮುಚ್ಚಲ ಬಾಯನ.
ಯಾಕ
ಯಾವಲೇ ಮೂರ್ ಲೋಕ ಇರು ವೇಸ್ ಲೋಕ, ಅತಳ ಸುತ್ತಳ ರಸಾತಳ ಆತಳ ಈತಳ ಭೂತಳ ಭೂಲೋಕ ಸ್ವರ್ಗ ನರಕ ಸಾಕ ಬೇಕ.
ಏ ಶ್ಲೋಕ
ಸಾಕು ಸಾಕು.
ಇಷ್ಟೆಲ್ಲ ಹುಡುಕಾಡಿದ್ರು ಯಾವ್ದು ಇರ್ಲಿಲ್ರಿ. ಇದು ಅಲ್ಲೇ ಬೆಂಗಳೂರು ಮೂಲೆಯಾಗಿತ್ತು, ನಾ ಹೊಡ್ಕೊಂಡ್ ಬಂದ್ಬಿಟ್ಟೆ.
ಹಾ
ಈ ಈ ಮಾತ್ನ ಹಾಕೋರಿ, ಹೊಡಿತಾಳಕ್ಕಿ ನನಗ.
ನಿಮ್ ಸೆರಗ್ನಾಗ ಗಂಟು ಹಾಕೋರಿ.
ಏ ಏ ಹಾಕೋತೀನಿ, ಸುಮ್ಮನೆ ಇಲ್ಲ. ಅದು ಒಬ್ಬನ ಹೆಂಗ ಹಾಕೊಳಕತ್ತಿ?
ನೀ ಕಬ್ಬಣಾರ ಹಿಡ್ಕೊಂಡ್ ಅರ್ಧ ತಾಸು ಹೆಂಗ ಯಾಕದು ತುಟಿ ನೀನ ತಿಂದ್ ಗಿಂದಿ ಅದನ್ನ ತುಟಿನ.
ಹಂಗ ಹಂಗ ಆಕಿ ಸೆರಗು ಕೊಟ್ರೆ ಇಬ್ರು ಜೋಡೀಲೆ ಗಂಟ ಹಾಕೋ.
ಓಹೋ, ನೀವು ಜೋಡು ಸರ್ ಹುಡುಕ್ಯಾಡವ್ರ. ಪಾಪ ಪಾಪ ಪಾಂಡಿತಾರೆ, ಪಾಪ ಪಾಪ ಅಂಡಿತಾರೆ.
ಪಾಪ ಪಾಪ ಗುಂಡ,
ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ನೀನೇನು ಬೋಳಿಸಬೇಡಪ್ಪ, ಅದಕ್ಕೆ ಅಂತ ಅಂಗಡಿಗಳಿದೆ, ನಾನು ಹೋಗಿ ಬೋಳಿಸಿಕೊಂಡು ಬರುತ್ತೇನೆ.
ಅಯ್ಯ, ಅವ್ರ ತಲೆಗೆ ಎದಕ್ ಗಂಟು ಬಿದ್ಯಲೆ ಪಂಡಿತ್ರ?
ಹ್ಮ್
ಆ
ಅಂದ್ಹಾಗ ನಿಮಗ್ ನೋಡಕ್ ಬರುತ್ತೇನ್ರಿ?
ಏನ್ ಏನು ಅದನ್ನ ಹೇಳ, ಬರಗೆಟ್ ಕುಂತಾನ ಮೊದ್ಲ.
ಕೈ ಕೈ.
ನನಗೆ ನೋಡೋದಕ್ಕೂ ಬರುತ್ತೆ, ಅದನ್ನ ಹಿಡಿಯೋದಕ್ಕೂ ಬರುತ್ತೆ, ಹಿಡಿದ ಮೇಲೆ ಅದರೊಳಗೆ ಹೋಗೋದಕ್ಕೂ ಬರುತ್ತೆ, ಹೋದ ಮೇಲೆ ಅದನ್ನು ತಿಳಿಸೋದಕ್ಕೂ ಬರುತ್ತೆ.
ಅವ್ರ ಯಾರಂತ ತಿಳ್ಕೊಂಡಿ?
ಯಾರು?
ನಿನಗೇನು ಅವ್ಯಕ್ ನನ್ನ ಮಗ ಕಣ್ಣಂಗ್ ಕಾಣತ್ತಾನ?
ಇಲ್ಲ ಇಲ್ಲ.
ನಿನಗೇನು ಬದ್ಮಾಸ್ ಬೋಸುಡಿಕೆ ಕಣ್ಣಂಗ್ ಕಾಣಕತ್ತಾನ?
ಏಯ್ ಹಾ ಹ್ಮ್ ತಿಳಿಯಬಲ್ಲರು, ಮಾಡಬಲ್ಲರು,
ಪಂಡಿತರಿ ನೀವು ನೋಡಬಲ್ಲರು, ನೋಡಿ ತಿಳಿಯಬಲ್ಲರು, ತಿಳಿದು ಮಾಡಬಲ್ಲರು. ಮಾಡಿದ್ದು ಊರಲ್ಲಿ ಗೊತ್ತಾದ್ರೆ ರಾತ್ರಿ ರಾತ್ರಿ ಕಬ್ಬಿನ ಟ್ಯಾಕ್ಟ್ರಿ ಹತ್ತಿ ಊರು ಬಿಡಬಲ್ಲರು.
ಹೂ ಬಿಡಬಲ್ಲರು. ಆ
ಹ್ಮ್ ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಅಯ್ಯ
ನಂದಾದ
ಬಿಡ್ರಿ, ನೀವು ಕೈ ನೋಡ್ರಿ.
ಆ
ನೀನು ಕೈ ನೋಡಂದಳ, ಅದನ್ನ ತಿನ್ನಂದಿಲ್ಲಕಿ. ಸ್ವಲ್ಪ ಮನುಷ್ಯರ ಲೆಕ್ಕದಾಗ ಬಾ ನೀನು. ಹ್ಮ್ ಇನ್ನು ತೋರ್ಸು. ಏನ್ರಿ ಇದು?
ಲೇ ಗುಂಡ, ಇದನ್ನ ಕೈ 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 ಅಂತಾರಲಿ,
ವಾ, ಅದಕ್ಕೇನಂತಾರ?
ಕೈ
ಇದಕ್ಕೇನಂತಾರ?
ಕಾಲು.
ಮತ್ತ ಅದ ಕೈ ಅಂತಾರ ನನಗೆ ಗೊತ್ತಿಲ್ಲೇನು?
ಆಹಾ, ನೋಡ್ಲೆ ಗುಂಡ, ಇದು ಅಂತಿಂತ ಕೈಯಲ್ಲ,
ಹಾ ನೋಡ, ಆ ಆನಂದ ಆತಲ್ಲ. ಅದ ಅನ್ ಅದ ಅಂತಿಂತ ಕೈ ಅಲ್ಲ, ಎಡಗೈ ಅದು.
ಮಹದಾನಂದ ಆತು. ಎಂತ ಕೈ?
ಏನ್ ಟೇಸ್ಟ್ ಬೇರೆ ಆತತೇನ್ರಿ
ಹೌದು, ಒಂಥರ ಉಪ್ಪುಪ್ಪಿತ್ತು.
ಅದು?
ಈಗ ಸನೆ ಸಗಣಿ ಬಡ್ದು ಬಂದಿದ್ದ.
ಆ ಅದು ಕುಳ್ಳು ಬಡ್ದಾಳಲ್ಲ, ಕೈ ಸರಿಯಾಗಿ ತೊಳ್ಕೊಂಡಿಲ್ಲ, ಹಂಗ ಬಂದಾಳ. ನಿಮಗೆ ಪಾಪದ ಹುಲ್ಲು ಹತ್ತದ ಕಾಣಿಸತ್ತ.
ಅಲ್ಲ ಬಂಗಾರಿ, ಬರ್ಬೇಕಾದ್ರೆ ತೊಳ್ಕೊಂಡು ಬರಬಾರ್ದ?
ಇರ್ಲಿ ರೀ, ಈಗ ನೀವು ನೆಕ್ಕಿದ್ರಲ್ಲ ಸ್ವಚ್ಛ ಆತ ಹೇಳ್ರಿ ಅದು.
ತಳ್ರಿ, ಇನ್ನ ಸ್ವಲ್ಪ ನೆಕ್ರಿ.
ಅವ ರೆಡಿನ ಅದ ನೆಕ್ಕಕ್ಕ.
ಯಾವ ಪಂಡಿತ್ ನಿನಗೆ ಮಾಡ್ದವ? ಅವೇಕಿ ಪಂಡಿತ, ಅರಣ್ಯ ಪಂಡಿತ ಏನ್ರಿ? ಮದುವೆಗೆ ಆರು ವರ್ಷ ಆದ್ರೂ ನಾನು ನನ್ನ ಹೆಂಡತಿಗೆ ಅಮ್ಮ ಅನ್ಸಿಲ್ಲ. ನೀ ಏನು ಹಿಡಿಲಿಲ್ಲ ಬಡ್ದಿಲ್ಲ, ಒಂದ ಕಚ್ಚಿಗೆ ಅಮ್ಮ ಹಂಗ್ಯಾಕೆ ಮಾಡಿದೆ?
ಅದ ಹಂಗಪ್ಪ.
ಯಾರು
ಅವರು ಯಾರು?
ಇವ್ ಅವ್ರು ನನ್ನ ಹೆಂಡ್ರು.
ಬಂಗಾರ ಹಾ, ನಿಮ್ ನೆಂಟ್ರು ನೋಡಪ್ಪ, ಅದು ಹಂಗೆಲ್ಲ ಹಿಡಿಯೋದಿಲ್ಲ.
ಹ್ಞೂ ಹ್ಞೂ
ಅದನ್ನ ಹಿಂದೆ ಹಿಡಿದು ಮುಂದೆತ್ತಿದ್ರೆ ತಾನಾ ಸೌಂಡ್ ಬರ್ತದೆ.
ಓ, ಹಿಂದೆ ಇಚ್ಚಕದ್ರ ಮುಂದೆ ಗೆರಿ ಹೇಳ್ತಾವ.
ಹೌದು, ಹಿಂದೆ ಹಿಚ್ಕಿದ್ರ ಮುಂದೆ ಗೆರಿ ತನ್ ತಾನ ಎದ್ದು ಬಿಡ್ತಾವ.
ಮುಂಚೆ ಹೇಳ್ಬೇಕಿಲ್ಲ. ಸರಿ ಯಾಕವಾ
ಹೇಳೋದಿಲ್ಲ.
ಆ ಕೈ ಸ್ವಚ್ಛ ತೊಳ್ಕೊಂಬರಕ್ ಬರಲ್ಲ ನೀನು.
ಏ ಥೋ, ಇರೋ ನಾಲ್ಕು ಗೆರಿನೂ ಅಳಿಸೋದು ಅಲ್ಲಲ್ಲಿ.
ಒಟ್ಟು ಹಂಗೆ ಹಿಂಗೆ ಮಾಡಿ ನನ್ನ ಸರಿಸ್ ಕೈ ಅವನ ಹಿಡ್ಕೋಬೇಕನ್ನವ. ಹಿಡ್ಕೊ ಹಿಡ್ಕೊ, ನಿಂದು ಗೊತ್ತಾತ ಆಸೆ, ನಿಂದಾರ ಆಸೆ ಯಾಕೆ ಈಡೇರಿಸೋದು ಬಿಡ್ಲಿ ನಾನು. ಹಿಡ್ಕೋರಿ. ಆದ್ರೆ ಸ್ವಲ್ಪ ನಿಮಗೆ ತಡಿ ಏರಿಯಾ ವೈಸ್ ಹೇಳ್ಕೊಡ್ತೀನಿ ನಿನಗೆ.
ಹಾ ಹಾ
ಇದು ಮುನ್ಸಿಪಾಲ್ಟಿ, ಇದು ಮಂಡಲ್ ಪಂಚಾಯತಿ, ಇದು ಜಿಲ್ಲಾ ಪಂಚಾಯತಿ.
ಹಾ ಹಾ ಹಾ
ಮುಂದೆಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಹತ್ತತಾವ ಬಾಬಾ. ನಿಂದ ಏನೇ ಕೆಲಸ ಇದ್ರು ನೀ ಮುನ್ಸಿಪಾಲ್ಟಿಯಾಗ ಮುಗಿಸ್ಕೋಬೇಕು ಮಗಳ. ನೀ ಮುನ್ಸಿಪಾಲ್ಟಿಯಿಂದ ಮಂಡಲ್ ಪಂಚಾಯತಿಗೆ ರೀಚ್ ಆಗಿ, ಮಂಡಲ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಗೆ ರೀಚ್ ಆಗಿ, ಸಣ್ಣಂಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೈ ಆಡ್ಸಕ್ ಹೋಗ್ಬೇಡ ನೀನು.
ನಾವಿಂಥದ್ರೊಳಗೆ ಬಹಳ ನಿಪುಣ ಆದೀನಿ.
ಹ್ಮ್
ಮುನ್ಸಿಪಾಲ್ಟಿಯಾಗ ನಿಂತು ಕೇಂದ್ರ ಸರ್ಕಾರನ ಅಳಿಗಾಡಿಸ್ಬಿಡ್ತೀನಿ.
ಆ ಕೇಂದ್ರಕ್ಕೆ ರಾಷ್ಟ್ರಪತಿ ನಾ ಇಲ್ಲಿ ನಿಂತೀನಪ್ಪ.
ಅವ್ರು ಅವಾಗವಾಗ ಚೇಂಜ್ ಆಗ್ತಿರ್ತಾರ.
ಅವ ಏನೋ ಅಕ್ಕನ ನನ್ನ ಕೈಯಾಗ ನಿನಗೆ
ಬಿಡ ಬಿಡ, ನೀ ನೋಡ್ರಿ.
ಆ
ಹಿಡಿಸ್ಕೊಳದಂತೆ ಭಾಳ ಆಗೈತೆ ನಿನಗೂ. ಏನ್ರಿ ಇದು ಈ ಕಡೆದು?
ಇದು ಶಂಕ,
ಹಾ, ಕುಟ್ಟು.
ಇದು ಶಂಕ.
ಹಾ, ಜೀವನ ಪರ್ಯಂತ ಕುಟ್ಕೊಂತ ಇರೋದ್ರಿ ಇವ್ರು.
ಹೂ, ದಡ್ಡ ಮುಂಡೆ ಗಂಡ, ಅದು ಊದೋ ಶಂಕ. ಶ್ರೀಕೃಷ್ಣನ ಕೈಯಲ್ಲಿರುತ್ತಲ್ಲ ಪಾಂಚಜನ್ಯ, ಅದು.
ಪಾಂಚ ಜನ್ಯ ಏನ್ರಿ? ನಾ ಅರ್ಜುನ್ ಜನ್ಯನ್ ಮಾಡಿದ್ನಿ ಅದನ್ನ.
ಅವರು ಬೆಂಗಳೂರಾಗದಾರ.
ಹಾ,
ಇದು ಚಕ್ರ, ಇದು ಚಕ್ರ, ಇದು ಚಕ್ರ.
ತಿರುಗಿಸು ಅಕ್ಕ ಅವನು ಮತ್ತೆ ಮೂರು ಮೂರು ಸತಿ ತಿರುಗಿಸಿದ್ರೆ
ಲೇ, ಅದು ತಿರುಗಿಸೋ ಚಕ್ರ ಅಲ್ಲ ಕಣೋ, ಸುದರ್ಶನ ಚಕ್ರ. ಶ್ರೀ
ಎಲ್ಲಿ ಹೋದ್ ಯಾರ ಕೈಗಿತ್ತಿರೋದು?
ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿರುತ್ತಲ್ಲ ಅದು ಸುದರ್ಶನ ಚಕ್ರ.
ಹೋದ್ ಜನ್ಮದಾಗ ಈಕಿನ ಸಿರಿ ಕೃಷ್ಣ ಆಗಿದ್ಲಿ ನೋಡ್ರಿ.
ಈಕೆ ಶ್ರೀ ಕೃಷ್ಣ ಆಗಿರ್ಲಿಲ್ಲ, ಈಕಿ ಬಂಗಾರಿಯಾಗಿದ್ಲು.
ಹ್ಮ್ ಏನ್ರಿ ಇದು ಮೂರು ಚಕ್ರದ್ದು?
ಇದು ಏಕಚಕ್ರ ಸಹಭೋಗಿ.
ಹ್ಮ್ ಹಾ, ಕಾಯಂ ತಿನ್ಕೊಂತಾನೆ ಇರ್ತಾಳ್ರಿ. ಈಗ ಮತ್ತೆ ತರಿಸ್ಯಾಳ ನೋಡ್ರಿ ಹಿಂದ.
ಇದು ದ್ವಿಚಕ್ರ ಸಂಚಾರಿ.
ಹಾ, ಒಂದ್ ಊರಾಗ ಇರಂಗಿಲ್ಲ, ಇಲ್ಲಿ ಮುಗಿಸಿದ್ರ ಮತ್ತೆ ಬೆಳಿಗ್ಗೆ ಬಸ್ ಹತ್ಬೇಕಕ್ಕಿ ಬೆಂಗಳೂರಿಗೆ.
ಇಲ್ಲೈತಲ್ಲ, ಇದು ತ್ರಿಚಕ್ರ ರಾಜ ಪಂಡಿತೆ.
ಹ್ಮ್ ಹ್ಮ್ ಯಾವ ಸಂಸ್ಥಾನದಾಗ ಇರ್ಬೇಕಕ್ಕೆ ಅಂತೀನಿ ನಾನು. ಹ್ಮ್
ಆ ಇಲ್ಲೈತಿ ನೋಡು, ಇಲ್ಲೈತಿ.
ಏನೈತ್ರಿ?
ಇದು ಅನ್ನ.
ಅನ್ನ ಐತ್ರೆ ನನಗ ಸಾರು ಶೇಂಗಾ ಉಂಡಿ ಎಳ್ಳು ಉಂಡಿ ಇಷ್ಟ ಐತಿ ನೋಡ್ರಿ.
ಹಾ, ಅಲ್ಲಿ ಕಿನಾಲ್ ದಂಡ್ಯಾಗ ಧಾಬಾ ಐತಿ, ಶೇರ್ವಾನು ಕೊಡ್ತಾರ, ತಗೊಂಬಂದ್ ಕಲಸೋನ್ ಕಟಿ.
ಮಾತ್ಲಾರ ಹೇಳ್ಬೇಕಲ್ಲ, ತೆಗತ್ತಾರೆ ಒಂದೊಂದ ತೆಗತ್ತಾರೆ ಅವನ್ನ.
ನಾನು ಹೇಳಿದ್ದು ಇದು ಅನ್ನರೇಖೆ.
ಗೆರಿ ಐತೆ ಹಂಗ ಬಾಳ ಕಡೆ ಗೆರಿ ಅದಾವಪ್ಪ ನಾನು.
ಹಾ ಹಾ, ನಿನ್ನ ಗೆರೆ ಇಲ್ಲಿ ಉಪಯೋಗಕ್ಕೆ ಬರಲ್ಲ ನೋಡಪ್ಪ. ಈ ಅನ್ನದ ಗೆರೆ ಅಂದ್ರೆ ಈ ಗೆರೆ ಇರೋ ತನಕ, ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋ ತನಕ ನಿನಗೆ ಅನ್ನ ಯಾವತ್ತೂ ತಪ್ಪಲ್ಲ.
ಹ್ಮ್ ನಾವ್ ಹೇಳಿ ತಿಳಿತಿಲ್ಲ. ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋವರೆಗೂ ಅನ್ನಕ್ಕೇನು ಬರವೇ ಇಲ್ಲ, ನಿಮ್ಮ ತಲೆಯಲ್ಲಿ ಕೂದಲಿರೋವರೆಗೂ ಹೇನಿಗೇನು ಬರವೇ ಇಲ್ಲ.
ಇಲ್ಲ, ಕರೆಕ್ಟ್.
ಹಂಗಾತದು. ಮತ್ತ ಲಕ್ಷ್ಮವ್ವ
ಇಲ್ಲಿ ನೋಡು, ಇಲ್ಲಿ ನೋಡು,
ಎಲ್ಲಿ
ಲಕ್ಷ್ಮೀ. ಆ
ಯಾಕೆ ಬಾಬಾ ತ್ರಾಸ ಆತನ?
ಆಕಿ ಲಕ್ಷ್ಮಿ ಇದಳಲ್ಲ, ಕುಂತಲ್ಲೇ ಕುಂತು ಬಿಟ್ಟು ಒಂದು ಸಮನ ಕೂಗಾಕತ್ತಾಳ.
ಹ್ಮ್
ಆ
ನಾ ಮೊನ್ನೆ ಫೋನ್ ಹಚ್ಚಿದ್ ನೋಡ್ರಿ, ರಿಸೀವ್ ಮಾಡಿಲ್ಲಕ್ಕಿ.
ಯಾರು ಆಕೆಲ್ಲೋ?
ಜಮಖಂಡಿ ಲಕ್ಷ್ಮಿ ಹೋದಿಲ್ರಿ. ಹ್ಮ್
ಧನಲಕ್ಷ್ಮಿ, ಧನಲಕ್ಷ್ಮಿ.
ಎಲ್ಲ ಅದಾವೇನು ಸಿಗಾವಲ್ಲು, ನಾವು ಎಲ್ಲ ಬಂದು ಬಡ್ದು ಕಸ್ಕೊಂಡು ಹೋಗ್ಬಿಡ್ತಾರೆ ಕೊಟ್ಟು ಕೂಡ್ಲೆ. ಹ್ಮ್ ಮತ್ತ ಮಕ್ಕಳು ನೋಡ್ರಿ, ಮಕ್ಕಳು
ಮಕ್ಳು ಮಕ್ಳು ನೋಡ್ರಿ,
ಆಹಾ, ಏನು ಮಕ್ಕಳ ಭಾಗ್ಯ!
ಹಾ ಏನವು ಸಿಗಾವಲ್ಲು, ನಾನು ಹುಡುಕಾಡತ್ತೀನಿ.
ಹನ್ನೆರಡು ಮಕ್ಕಳಾಗ್ತಾವ.
ಹನ್ನೆರಡು ಮಕ್ಳು.
ಏಸು ಹನ್ನೆರಡು ಮಕ್ಕಳು ಈಕಿ ಒಬ್ಬಕ್ಕಿಗೆ
ಯವ್ವ, ನನಗ
ಆಕಿಗೆ ನೀ ತಪ್ಪು ತಿಳ್ಕೊಬೇಡ. ಈಕಿ ಹನ್ನೆರಡು ಮಕ್ಕಳು.
ಒಬ್ಬಕ್ಕಿಗೆ ಆಗ್ತಾವ ಹನ್ನೆರಡು ಮಕ್ಕಳು.
ಈಗ ಈಕಿ ಹಿಂಗ್ ಹಿಡಿದು ಅಳ್ಳಾಡಿಸಿದ್ರು ಒಂದ್ ನಾಲ್ಕೈದು ಉದುರ್ತಾವೇನ್ರಿ?
ಹಾ, ಉದುರ್ತಾವ. ಪುದು ಪುದು ಹಾದು ನೋಡ ಕಡೆ ಹೊಡ್ಕೊಂಡು ಹಿಡ್ಕೊಂಬ. ಅವನ ಉದುರ್ಸಕ್ ಮಾವಿನ ಗಿಡದ ಹಣ್ಣು ಅನ್ಕೊಂಡಿಲ್ಲೇ.
ಹನ್ನೆರಡು ಹೋಗ ಸುಮ್ಮ ಹೋಗು. ನಾವು ದಿವಸ ಹನುಮಂತ ದೇವ್ರ ಗುಡಿಯಾಗ ಮಕ್ಕೊಂತೀನಂತ ಮಕ್ಳು ಅಕ್ಕ ಮಂಗ್ಯಾನ ಮಕ್ಳು ಮ್ಯಾಗಿಂದ ಉದುರ್ತಾವೇನು? ಹನ್ನೆರಡು
ಅಲ್ಲ ಬಂಗಾರಿ, ನಿನಗ ಮಕ್ಕಳು ಬೇಕೋ ಬೇಡೋ?
ನನಗ್ ಬೇಕ್ರಿ, ನನಗ
ಹನ್ನೆರಡು ಹನ್ನೆರಡು ಮಕ್ಕಳ
ಹಾ, ಹನ್ನೆರಡು ಮಕ್ಕಳಾಗ್ತಾವ.
ಎಂದಕ್ಕ
ಚಲೋ ಆತ್ ಬಿಡ. ನಾವು ನಮ್ದು I P L team ಆಗ್ಬಿಡ್ತೈತಿ.
ಹಾ, ಎಂದಕ್ಕವಂದ್ರ ಅವು ಆರು ಮಕ್ಕಳು ಮಂದಿಗೆ ಆಗ್ತಾವ,
ಕಟ್ಟೆ ಬಿಡೋಣ ಎಂದಕ್ಕ.
ಹಾ
ಇನ್ನ ಆರು ಮಕ್ಕಳು ನಿನಗಾಗ್ತಾವ.
ಏನಂದಿ? ಆರು ಮಕ್ಕಳು?
ಆರು ಮಕ್ಕಳು ಮಂದಿ ಮನೆಗೆ ಆಗ್ತಾವ,
ಆರು
ಇನ್ನಾರು ನಿನಗಾಗ್ತಾವ.
ಇಟ್ಟು ದಿವ್ಸ ನಿನಗೆ ಡೂಪ್ಲಿಕೇಟ್ ಪಂಡಿತ ಅಂತ ತಿಳ್ಕೊಂಡಿದ್ನೆ, ಒರಿಜಿನಲ್ ಪಂಡಿತನಿ.
ಹಾ
ಈಕಿ ದಿವಸ ಹನುಮಂತ ದೇವ್ರ ಗುಡಿಗೆ ಯಾಕೆ ಮನಗ ಕಳಿಸ್ತಾಳಂತ ಈಗ ಸಣ್ಣ ಗೊತ್ತಾತೈತಿ.
ಹಾ,
ಸಂಭಾವಿತ ಗಂಡ ಸಿಕ್ಕಾನ ಏನ್ ಮಾಡಿದ್ರು ನಡಿತೈತಿ, ಬೋಸುಡಿಕೆ ಏನೂ ಕೇಳಂಗಿಲ್ಲ ಅಂತ ನಡಿಸ್ಯಾರ ಅವ್ರು ಅವ್ರ ಇವ್ರು. ಇದು ಬಾಬಾ ಮೊದ್ಲು ಯಾರಿಗೆ ಹುಡ್ತಾರ ನೋಡಿ ಸ್ವಲ್ಪ
ಮೊದಲ ಆರು ಮಂದಿಗೆ ಹುಟ್ಟತಾವ, ಇನ್ನಾರು ನಿನಗೆ ಹುಟ್ಟತಾವ.
ಸಾಕು ಬಿಡು. ಮತ್ತದ್ರ ಮೂರು ಇನ್ನೂ ಡಿವೈಡ್ ಮಾಡವೇನು ನಾವು ಹಳಿಸಿವಿದ ಹಸದೈತೆ ಅಂತೇಳಿ ಲಾಸ್ಟಿಗೆ ಬರೋರು ನಮ್ಮ ಹತ್ರ. ನಿಮ್ಮವ್ರ ಏನ್ ನಡೆಸಿ ನೀನು, ಯಾವನ್ ಜೊತೆ ಏನ್ ನಡ್ದೈತಿ ನಿಂದು? ಮಂದಿಗೆ ಹುಟ್ಟಾವ್ ನಿಮ್ಮವನ ಆರಾರ ಅವ್ರ ಮಂದಿ ಹುಟ್ಟವ ಆರಾರ ಎಲ್ಲಿ ಒಂದ್ ಎರಡು ಕಣ್ಣು ತಪ್ಪಿಸಿ ಹುಡ್ತಾವ ಅಂದ್ರೆ ಹುಟ್ಲಿ ಬ್ಯಾಡ ಅನ್ನೋ ಮಗ ಅಲ್ಲ ನಾನು. ಮಂದಿವ ಕ್ವಾಂಟಿಟಿ ಜಾಸ್ತಿ ನಿಮ್ಮವ್ರ ಹೊಟ್ಟೆ ಉರಿತೈತೋ ನಿಮ್ಮವ್ಲೆ ನಿನ್ನವ್ರು ನೀನು ಹೇಳ್ದವೆಲ್ಲ.
ಏ ತಡಿಯಲಿ, ಅರ್ಜೆಂಟ್ ಮಾಡಕ್ ಹೋಗ್ಬೇಡ. ಮಂದಿಗೆ ಹುಟ್ಟು ಅಂದ್ರ ಹುಟ್ಟಿದ ಮ್ಯಾಲ ಮಂದಿ ಮನಿಗೆ ಹೋಗಿ ಬೆಳಗುವಂತ ಅಂದ್ರ ಹೆಣ್ಣ ಮಕ್ಕಳು.
ಇನ್ ನನಗೆ ಹುಟ್ಟವು
ನಿನಗ ಹುಟ್ಟೋವಂದ್ರ ನಿಮ್ಮ ಮನ್ಯಾಗ ಹುಟ್ಟಿ ನೀ ಸತ್ತ ಮ್ಯಾಲ ನಿನ್ನ ಬಾಯಾಗ ನೀರು ಬಿಡ್ಲಾರ್ದ ನಿನ್ನ ಒದ್ದು ಹೋಗ್ತಾವಲ್ಲ ಅವ ನಿನಗ ಹುಟ್ಟಿದ್ವು.
ಅಂದಾಜು ನೀ ಇಲ್ಲಿ ಮಟ್ಟ ಎಷ್ಟು ಸಂಸಾರ ಹರಿದಿಪ್ಪ?
ಇಲ್ಲಿ ತನಕ ನೈಂಟಿ ನೈನ್ ಹರಿದು ಹನ್ನೊಂದು ಮಾಡೀನಿ. ಇದನ್ನ ಮಾಡಿದ್ರ ಹಂಡ್ರೆಡ್ ಸೆಂಚುರಿ.
ಯಾವ ಹೆಣ್ಣಾರು ಗಂಡಾರು ಅಂದ್ರೆ ಮಾತಾ ಮುಗೀತು. ನಿನ್ನ ಗುಟ್ಟವಾರು ಮಂದಿ ಗುಟ್ಟವಾರು ಅಂದ್ರ ನಾ ಲೆಕ್ಕನ ಬ್ಯಾರೆ ಹಾಕಿದ್ದೆ, ನಂದು ಪಾಳೆ ಯಾವಾಗ ಬರ್ತೈತೆ ಅಂತಂದು. ಪಟ್ಟಾತಿ ಅನವೇ ಎಲ್ಲ ತಗೋ.
ಹೋಗ
ಹ್ಮ್
ಅಕ್ಕಿಗೆಲ್ಲ ಪೆಟ್ಟಾಗೈತಿ, ಆಗಬಾರ್ದ ಜಾಗದಾಗ ನನಗ ಪೆಟ್ಟಾಗೈತಿ.
ಹ್ಮ್ ಯಾ
ಪಂಡಿತ್ರ, ಇದಿಲ್ಲಿದ್ರ ಕೈ ನೋಡಕ್ ಬಿಡಂಗಿಲ್ಲ. ನಿಮಗ್ ಟೈಮ್ ಸಿಕ್ಕ್ರೆ ಮನೆ ಕಡೆ ಬರ್ತೀರೇನು?
ಹಾ ಮಣ್ಣಿಗೆ ಬರುತ್ತಲ್ಲ.
ಶಾಂತಿ ಶಾಂತಿ, ಟೈಮ್ ಸಿಕ್ಕಾಗ ಬಾ ಅಂದಳು, ಈಗ ಬಂದು ಜೋತ್ ಬೀಳ ಅಂತ ಹೇಳಿಲ್ಲಕ್ಕಿ.
ನಮಗೆ ಯಾವಾಗ ಬೇಕು ಅವಾಗ ಟೈಮ್ ಸಿಗತ್ತಿರ್ತೈತಿ.
ಟೈಮ್ ಸಿಕ್ಕ್ರ, ಟೈಮ್ ಸಿಗ್ಲಿಲ್ಲ ಅಂದ್ರ ವಾಚಿನ ಪಿನ್ನಿಗೆ ಜೋತ್ ಬಿದ್ದಾದ್ರೂ ಬರ್ತಾನ ತಗೋ.
ಪಂಡಿತ್ರ, ಸಂಜೆ ಮುಂದ ಆಕಳು ಹೋಗ್ತಾವಲ್ಲ,
ಹಾ ಹಾ ಹಾ
ಹ್ಮ್ ಹಾ ದನ ಹೋಗಿರ್ತಾವಲ್ರಿ, ಆ ದನದ ಜೊತೆ ನೀವು ಬಗ್ಗಿ ಬಂದ್ಬಿಡ್ರಿ.
ಆಗ ಬರ್ರಿ. ಅಂದಂಗ ನೀವು ಹೊಟ್ಟೆಗೆ ಏನ್ ತಿಂತೀರಿ?
ಇದು ಮೂಲ ಪ್ರಶ್ನೆ. ನೀವು ನಿನ್ನೆವರೆಗೂ ನಿಮ್ಮ ಹೊಟ್ಟಿಗೆ ಅನ್ನ ತಿಂತಿದ್ರಿ, ಇವತ್ತಿಂದ
ಇವತ್ತು ಹಳೆ ಮನೆಯವ್ರ ಹೊಲಕ್ಕೆ ಹೋಗಿ ಅಲ್ಲಿರೋ ಸಗಣಿ ತಗೊಂಡು ತಿಂದು ಬಂದೇನಿ.
ಹೊಸಾದ್ ಕಲ್ತಾರ ನೋಡವ್ರು. ಈಗ ಯಾರ ಮನೆಗೆ ಎಮ್ಮಿ ಕಟ್ಟ್ಯಾರ ಮತ್ತೆ ಹುಡ್ಕ್ಯಾಡ್ಬೇಕು ರಾತ್ರಿ ನಾವು. ಇದು ತಡಿ ಸಗಣಿ ತಿಂತ, ಇದು ಬಾಬಾ ಆಕಳದ ತಿಂತೀಯ ಎಮ್ಮಿ ತಿಂತೀಯ?
ಆಕಳದು ಸ್ವಲ್ಪ ಹೊಟ್ಟೆ ಕೆಟ್ಟಿರ್ತೈತಿ, ಅಳ್ಳಕ್ಕೆ ಚೆಲ್ಲಂತ ಚುಮ್ಮತಿರ್ತೈತ್ಲ, ಅದನ್ನ ತಿಂತಿ.
ಹ್ಮ್ ಹಾ ಹಾ ಅದು ಚಿಲ್ಲ ಚಿಂಬೇಕಾರೆ ನಾ ಬಕೆಟ್ ತೊಗೊಂಡು ಫುಲ್ಲು ತುಂಬ್ಕೊಂಬಂದ್ಬಿಡ್ತೀನಿ. ಅದಕ್ಕೆ ಮ್ಯಾಗ ಒಗ್ಗರಣೆ ಉಳ್ಳಾಗಡ್ಡಿ.
ಏ ಹಾಕಬೇಕು ಸ್ವಲ್ಪ ಕೊಬ್ಬರಿನ ಹೆರತಿದ್ದು ಮ್ಯಾಲ ಉದುರಿಸಿ, ಕೊತ್ತಂಬರಿನ ಉದುರಿಸಿ, ಕರಿದಿರೋ ಕೊತ್ತಂಬರಿನ ಹಾ ಕರಿದ್ ಕರಿದಿರೋ ಕರಿಬೇವನ್ನ ಹಾಕಿ ಹಂಗೆ ಎತ್ಕೊಂಬ ಗಟ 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 ಅಂತ ಕುಡಿತೀನಿ.
ಹ್ಮ್ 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 ಹಾ ಹಾ ಅದು ಜುಡ್ ಜುಣುಕಾದಂಗೆ ಆಗ್ಬಿಡ್ತೈತಲ್ಲ, ಕೇಕ್ ಕಟ್ ಮಾಡ್ದಂಗೆ ಮಾಡಿ ತಿಂದು ಬಿಡ್ತಾನ.
ಹಾ ಏನ್ರಲೇ ಸ್ವಲ್ಪರೇ ಕಾಮನ್ ಸೆನ್ಸ್ ಐತೇನು?
ಹಾ ನಮ್ಗೆ ಕಾಮ ಐತಿ, ಸೆನ್ಸೇ ಇಲ್ರಿ ಅವ್ನು ಅವ್ನು ಹ್ಞೂ ರೀ.
ಅದು ನನಗೆ ಜಾಸ್ತಿ ಐತಿ, ನಿನಗಲ್ಲ. ಅಲ್ಲೋ ಪಂಡಿತ್ರೆ, ನೀವು ಏನನ್ನು ಸೇವಿಸುತ್ತೀರಿ ಅಂತ ಕೇಳೋದು ಬಿಟ್ಟು ಹೊಟ್ಟಿಗೆ ಏನು ತಿನ್ತೀರಿ ಅಂತ ಕೇಳ್ತೀರಲ್ಲ.
ಹಾ ಅದು ಕೇಳೋ ಪದ್ಧತಿ ಐತಿ
ಹಾ
ಸೂಕ್ಷ್ಮ ಕೇಳ್ಬೇಕು. ಹೌದು.
ಸೂಕ್ಷ್ಮ.
ಹಾ
ಹಾ ಏನ್ ನಿನ್ ತಿಂಡಿ ಏನು? ಏ ನಿನ್ ತಿಂಡಿ ಏನು?
ಅದು ತಿಂಡಿ ಅಲ್ಲಪ್ಪ, ಉಪಹಾರ.
ಬೆಂಗಳೂರು ಸೈಡ್ ಅಂತಾರಲ್ರಿ ತಿಂಡಿ.
ನಮ್ಮ ಕಡೆ ತಿಂಡಿ ಅಂದ್ರೆ ಕುಂಡಿಗೆ ಹೊಡಿತಾರ.
ಹಾ ಬ್ಯಾಡ ಬಿಡ್ರಿ, ನಮ್ದು ಮೊದ್ಲ ಸೂಕ್ಷ್ಮ ಅದಾವ.
ಹಾ ಅಂದಂಗ ನಾಳೆ ನಾನು ಏಕಾದಶಿ
ರೊಕ್ಕ ಉಳಿದು ನಮ್ಮ
ಹಾ, ಒಪ್ಪತ್ತು ಒಪ್ಪತ್ತು.
ಉಪವಾಸ ಅಂದ್ರೆ ಉಪವಾಸ ಒಪ್ಪತ್ತು ಮಾಡ್ತಿರ್ತೀನಿ.
ದೊಡ್ಡ ಬಡ್ತಾ ಇತ್ತ ಒಂದು. ಹಾ ಏನು
ಏನೂ ಬೇಡ, ಒಂದು ಎರಡು ಕಿಲೋ ಉಪ್ಪಿಟ್ಟು ಉಳ್ಳಾಗಡ್ಡಿ ಹಾಕಿರಬಾರ್ದು.
ಹ್ಮ್ ನಂಜಕ್ಕೈತೆ ನಿನಗೆ.
ಹಾ ಹಂಗೆ ಒಂದು ಎರಡು ಕಿಲೋ ಪಾಯಸ, ಅದ್ರೊಳಗೆ ಏನು ಬೇಡ, ಭಾಳ ಏನು ಹಾಕಕ್ ಹೋಗ್ಬೇಡ್ರಿ. ಒಂದು ಕಿಲೋ ಗೋಡಂಬಿ, ಒಂದು ಕಿಲೋ ಮನಕ, ಒಂದು ಕಿಲೋ ಕ್ಯಾರ್ ಬೀಜ, ಒಂದು ಕಿಲೋ ಉತ್ತತ್ತಿ, ಅದರ ಮ್ಯಾಲ ಒಂದಿಟ್ಟು ಸಿ ಆರ್ ಬಿ ತುಪ್ಪನ ಸುರು ಬಿಟ್ರ,
C R B Castrol oil ಸಿಗ್ತೈತಿ ನೋಡು ಬಾಬಾ.
ಹಾ ಅಲ್ಲಲ್ಲ ಜಿ ಆರ್ ಬಿ ತುಪ್ಪನ ತುರುವಿ ಹಂಗ ಕೊಟ್ಟು ಬಿಟ್ರ ಘಟ ಘಟ ಅಂತ ಕುಡ್ದು.
ಹ್ಮ್ ಇವ ಪಾಯಸಕ್ಕೆ ಇದು ಡ್ರೈ ಫ್ರೂಟ್ಸ್ ಹಾಕ್ಸಕತ್ತಿಲ್ಲವಿ, ಡ್ರೈ ಫ್ರೂಟ್ಸಿಗೆ ಪಾಯಸನ ಹಾಕಕತ್ತಾನ. ಹೊಲ್ ಬಿಡು, ಹೊಳ ಮುಳ ಬಾ ಅಂದ್ರೆ ಬರ್ತಾರೇನು? ಬಡವ್ರ ಮನೆಗೆ ಭಾಗ್ಯ ದೇವ್ರು ಬಂದಂಗೆ ಬರತ್ತಾರ.
ಬರಂಗಿಲ್ಲ ಬರಂಗಿಲ್ಲ. ಹೌದಾ?
ಸೀದಾ ಶೆಟ್ರ ಅಂಗಡಿಗೆ ಹೋಗು,
ಹಾ
ಹೋಗ್ತೀನಿ.
ನನ್ನ ಹೆಸರು ಹೇಳು, ಒಂದ್ ಎರಡು ಕೆ ಜಿ ಇದು ರವಾ ತಗೋ, ಅದಕ್ಕೆ ಮೆಣಸಿನ್ಕಾಯಿ ಗಿಣಸಿನ್ಕಾಯಿ ಏನ್ ಬೇಕು ತಗೋ.
ಹಾ, ರವ ತಗೊಂಡು.
ಆಮ್ಯಾಗ ಹೇಳಿದ್ರಲ್ಲ ಒಂದ್ ಕೆ ಜಿ ಕಾಜು, ಒಂದ್ ಕೆ ಜಿ ಪಿಸ್ತಾ, ಅದು ಡ್ರೈ ಫ್ರೂಟ್ಸು, ತುಪ್ಪ, ಇವು ಗಸಗಸಿ ಏನೇನು ಸಿಗ್ತಾವ ನೋಡು, ಇವನ್ನೆಲ್ಲ ಹುರಿ.
ಹಾ ಹಾ, ಎಲ್ಲ ಉದ್ರಿ ತರ್ತೇನೆ.
ಇವ ಉದ್ರಿನ ತೊಂಬ, ಅವ ಅವನ ಹೆಸರು ಹೆಚ್ಚು.
ಹಾ ಹಾ ಹಾ
ಹಾಂ, ನಮ್ದು ಹಚ್ಚಕ್ ಹೋಗ್ಬೇಡ, ನಾನು ನಡೆಯಲ್ಲಿ ನಿಂದ ಹಚ್ಚಲ್ಲಿ.
ಹಾ
ಹಾ ಹಾ
ಹ್ಞೂ, ಮತ್ತೆ ನೀ ತಿಂತಿ, ನಾ ತುಂಬಲೆ ಅನ್ನೋದನ್ನ.
ಅಲ್ಲೋ ಅತಿಥಿ ದೇವೋ ಭವ ಅಂತೀರಾ ನಮ್ಮ.
ಅದನ್ನ ನಮ್ಮ ಕಡೆ ಇಲ್ಲಪ್ಪ, ನಮ್ದು ತಿಥಿ ಬೇವೋ ಭಾವ ನಮ್ದು.
ಹಾ ತಿಥಿನ ಮಾಡವ ನೀನು.
ಹಾಂ, ಇವನ್ನೆಲ್ಲ ತೊಂಬ.
ಹಾ
ಇವತ್ತು ರಾತ್ರಿ ನೀ ಮಕ್ಕೊಂತಿರ್ತಿಯಲ್ಲ, ರವಾ ತಿನ್ನು,
ಹಾ,
ಹಾ ಹಾ
ಶಾವ್ಗೆ ತಿನ್ನು, ಗೋಡಂಬಿ ತಿನ್ನು, ಮ್ಯಾಗ ಸಕ್ಕರೆ ನುಂಗಿ ಲಾಸ್ಟಿಗೆ ಹಾಲು ಕುಡಿದು ಮಕ್ಕೊಂಬಿಡ್ನಿ.
ಯಾಕ?
ನಾ ಎದಕ್ ತಿನ್ನಬೇಕು, ನಾ ಎದಕ್ ಕುಡಿಬೇಕು?
ಹುಚ್ಚಿ ನೀನ ತಿನ್ಬೇಕು.
ಯಾಕ?
ನೀ ಬೆಳಿಗ್ಗೆ ಎದ್ದು ಇವ್ನಿಗೆ ಶಾವ್ಗಿ ಪಾಯಸ ಮಾಡ್ಬೇಕಲ್ಲ. ಇದು ಗುರುಗಳ ಅಳಕ್ ಬೇಕಾ ಗಟ್ಟಿ ಬೇಕ್ರಿ? ಅಳಕ್ ಬೇಕಂತ ಒಂದ್ ಎರಡು ಹಸಿ ಮೆಣಸಿನಕಾಯಿ ಎಕ್ಸ್ಟ್ರಾ ತಿನ್ಬಿಡವಿನಿ. ಜಾಡ್ಸು ಕೈಲಿ ಶಿಸ್ತ ಜಾಡಿಸ್ಲಿ ಅವನಿಗೆ.
ಏನ್ರಿ ಮನೆಗೆ ಬಂದ ಅತಿಥಿಗಳನ್ನ ಹಿಂಗ ನೋಡ್ಕೊಳ್ಳದ?
ಮತ್ ನೀವಂದ್ರಲ್ಲ ಶಾವ್ಗಿ ಪಾಯಸ,
ಬ್ಯಾಡಪ್ಪ, ನಾನು ನಾಳೆ ಏನನ್ನೂ ತಿನ್ನೋದಿಲ್ಲ, ಒಂದು ಗ್ಲಾಸ್ ನೀರು ಕೊಟ್ರೆ ಸಾಕು.
ಫಿಲ್ಟರ್ ವಾಟರ್
ಹಾ ಅದು ಬೇಡಪ್ಪ, ನಾನ ಬರಬೇಕಾದ್ರೆ ಒಂದು ಫಿಲ್ಟರ್ ವಾಟರ್ ಬಾಟ್ಲಿ ಹಿಡ್ಕೊಂಡ್ಬರ್ತೀನಿ, ಅದನ್ನ ಸ್ವಲ್ಪ ಬಿಸಿ ಮಾಡಿ ನನ್ನ ಬಾಯಿಗೆ ಬಿಟ್ರೆ ಸಾಕು.
ನೋಡಿ, ಎರಡ್
ಏನು ಬೇಡ.
ಎರಡ್ ಸಾವಿರ ರೂಪಾಯಿ,
ಹಾ ಹಾ, ಗಾಳಿ ಹೋದ್ಮ್ಯಾಗ ಬಂದ ಗಾಳಿ ಹೋದ್ಮ್ಯಾಗ ಹೊಂಟು ಬಿಡ್ತಾರೆ.
ಹೌದು, ಬರ್ತೀನಿ ಬಂಗಾರಿ.
ಹಾ, ಬರ್ರಿ.
ಅಲ್ಲೇ ಅಲ್ಲೇ ಅದು ಸ್ವಲ್ಪ ಅಲ್ಲೇ ಅಲ್ಲೇ ನಿಂತು ಮಾತಾಡಲ್ ನೀ. ಹೆಂಗ್ ಸರ್ ನಾಳೆ ಬೇಕೇ ಏನ್ ಬಾಬಾ ನಿನಗೆ?
ಹೌದು, ನೆಳ್ಳ ಬೇಕ ಬೇಕು.
ಹಾ, ನೀ ಸುಮ್ಮಿರು ಸ್ವಲ್ಪ
ಆ ಅಣ್ಣ ಒಂದು ಹೊಡಿರಿ ಸಾಂಗ್.
ಅಲ್ಲೇ ಹೇಳ್ತೇನೆ.
ಹಾ
ಅಯ್ಯಪ್ಪ ಹೋಗ್ಲಿಲ್ಲಕ್ಕಿ ಶಿವಣ್ಣ, ನೀ ಏನು ಹ್ಮ್ ಸ
ಯಾಕೋ ಗುಂಡ, ಯಾಕೋ ಕಚ್ಚಿ ಕಲೀಲಿಕತ್ತಿ?
ನೀ ಏನು ಸಣ್ಣಗೆ ಆ ಕಡೆ ನಮ್ಮ ಕಡೆ ವಸ್ತು ಹೋಗ್ಯಾಕ ಹೊಂಟಿದ್ದಲ್ಲ.
ಅದು ಬಂಗಾರಿ ಮನೆಗೆ ಬಾ ಅಂತ ಹೇಳಿದ್ದಲ್ಲ, ಅದಕ್ಕೆ ಹಂಗ ಆ ಕಡೆ ಹೊಂಟಿದ್ದೆ.
ಹ್ಮ್, ನನಗೆ ಇರಕ್ಕಿಕ್ಕಿ ಒಬ್ಬಕ್ಕೆ ಹೆಣ್ತೀರಿ
ಇನ್ನೇನ್ಲೆ, ಇಲ್ಲಿರೋ ಕೂತವ್ರಿಗೆಲ್ಲ ಹತ್ತತ್ತು ಹೆಂಡ್ತಿರ್ತಾರ.
ಮಾಡ್ಕೊಂಡವ್ರು ಹದಿನಾರು ಸಾವಿರ ಗಟ್ಲೆ ಮಾಡ್ಕೊಂಡಾರ.
ಹಾ
ನನಗೆ ಇದೊಂದ ಮದುವೆ ಆಗ್ಬೇಕಂದ್ರೆ ಊರಾಗಿನ ಮಂದಿ ಎಲ್ಲ ಪಾಪ ಐದು ಹತ್ತು ರೂಪಾಯಿ ಪಟ್ಟಿ ಹಾಕಿ ಹಾಕಿ ನನ್ನ ಮದುವೆ ಮಾಡ್ಯಾರ.
ಲೇ ದಡ್ಡ ಮಂಡೆ ಗಂಡ, ನಾನು ಐವತ್ತೊಂದು ರೂಪಾಯಿ ಕೊಟ್ಟಿದ್ದೀನಿ.
ನಿನಗೆ ಬೇಕಾದ್ರೆ ನೂರ ಎರಡು ವಾಪಸ್ ಕೊಡ್ತೀನಿ, ಪಟ್ಟಿ ಕೊಟ್ಟಿನ ಅಂತೇಳಿ ಪಾರ್ಟ್ನರ್ಶಿಪ್ ಕೇಳಕ್ ಬರಕ್ ಹೋಗ್ಬೇಡ ನೀ.
ಆತು ಆತಲೆ.
ನೀವ್ ಯಾರಂತ ತಿಳ್ಕೊಂಡ್ರಿ ಆಕಿನ?
ನಾನಾ ಅಕ್ಕಿನ ನಾನು ನಮ್ಮ ಅಕ್ಕನ ಮಗಳು ಅಂತ ಅನ್ಕೊಂಡಿನಿ.
ಹ್ಮ್ ಮತ್ ನಾ ನಮ್ಮ ಅಕ್ಕನ ಮಗಳು ಮಾಡಿದ್ದೆ.
ಅದು ನಿನ್ನ ಸೈಡ, ಇದು ನನ್ನ ಸೈಡ್.
ಮತ್ತಿದು ನಿನ್ನೊಂದು ಬೋಸುಡಿಕೆ.
ಹಾ, ಏನೋ ಅಂದಂಗಿತ್ತು.
ಏ ಇಲ್ಲ, ಭಾಳ ಚಲೋ ಮನುಷ್ಯರು ನೀವು ಅಂತ.
ಹಾ ಹಾ ಹಾ,
ಹೋಲ್ ಬಿಡ್ರಿ ಪಂಡಿತ್ರ, ನಮ್ಮ ಅಕ್ಕನ ಮಗಳಾದ್ರೆ ನಿಮ್ಮ ಅಕ್ಕನ ಮಗಳಾದ್ರೆ, ನಮ್ಮ ಅಕ್ಕ ಆದ್ರೆ ನಿಮ್ಮ ಅಕ್ಕ ಆದ್ರೆ, ನಮ್ಮವ್ವ ಆದ್ರೆ ನಿನ್ನ ತಾಯಿ ಆದ್ರೆ ಏನು, ನನ್ನ ಹೆಂಡತಿ ಆದ್ರೆ ನಿನ್ನ ಹೆಂಡತಿ ಆದ್ರೆ ಏನು, ಹೊಯ್ಕೊಂಡ್ ಕುಂದ್ರ ನೀವು.
ಆದ್ರೇನು? ಹೌದು, ಏನಾದ್ರೇನು? ಆದ್ರೇನು? ಯಾದ್ರೇನು? ಹೋಗಲೇ ಗುಂಡ, ನೋಡ್ತಾ ಇರು, ನಿನ್ನ ಹೆಂಡತಿಯನ್ನ ಪಟಾಯಿಸ್ಕೊಂಡು ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಗಂಡ ಗುಂಡಿ ಮಾಡಲಿಲ್ಲ ಅಂದ್ರ ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮದೋಡಿ ನೆನಪಾಗತೈತಿ ಬಳ ಹೋದರ ಜಮಖಂಡಿ. ಮನದಲ್ಲಿ ಬಂದಾದ ಮಾರಿನ ಇಬ್ಬರು ತಿರುಗಿದ ಗಾಡಿ ಮನ ಮಣ್ಣ.